Audio Jungle. Audio Jungle.
Hi ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಇವಾಗ ನೀವು ನೋಡ್ತಾ ಇರೋದು ನಾನು ವಿಶಾಲ್ ಮಾರ್ಟ್ಗೆ ಬಂದಿದ್ದೆ. ಸೊ ಅವಾಗವಾಗ ಬರ್ತಾ ಇರ್ತೀನಿ, ಪಾಪುಗೆ ಯಾವ್ದಾದ್ರು ಹೊಸ ಸ್ಟಾಕ್ ಹಾಕಿದಾರ ಮಂತ್ಲಿ ಒನ್ಸ್ ಆದರೂ ಬಂದು ನೋಡ್ಕೊಂಡು ಹೋಗ್ತೀನಿ. ಈಗ ಯಾಕೋ ವಿಶಾಲ್ ಮಾರ್ಟಲ್ಲಿ ನಿಜವಾಗ್ಲೂ ಚೆನ್ನಾಗಿ ಹಾಕ್ತಾ ಇಲ್ಲ ಕಲೆಕ್ಷನ್ಸು. ಆವಾಗ ಟೋಪಿಯಿಂದ ಹಿಡ್ದು ಸ್ವೆಟರಿಂದ ಹಿಡ್ದು ಸೆಟ್ಸ್, ಟಾಪ್ ಮತ್ತು ಟೀ ಶರ್ಟ್ ಸೆಟ್ಗಳು ಹುಡುಗಿರಿಗೆ ಹುಡುಗರಿಗೆ ಎಲ್ಲರಿಗೂ ಚೆನ್ನಾಗಿ ಹಾಕ್ತಾಯಿದ್ರು. ಬಟ್ ಈಗ ಯಾಕೆ ಅಂತ ಗೊತ್ತಿಲ್ಲ, ಏನೂ ಇಲ್ಲ, ಬರೀ ಈ ಥರ ಡೈಲಿ ವೈಸ್ ಬಟ್ಟೆ ಥರ ಇದೆ ಅಷ್ಟೇ. ಅವಳಿಗೆ ತೊಗೊಳ್ಳೋಣ ಅಂತ ನೀವೆಲ್ಲ ಕೇಳ್ತಾ ಇರ್ತೀರ, ಪಾಪುಗೆ ಎಲ್ಲಿ ತೊಗೋತೀರ ಬಟ್ಟೆ ಚೆನ್ನಾಗಿರುತ್ತೆ ನೀವು ಹಾಕೋದು ಅಂತ. ಸೊ ಅವಳಿಗೆ ನಾನು ಯೂಶ್ವಲಿ ಆಲ್ಮೋಸ್ಟ್ ಎಲ್ಲ ನಾನು ವಿಶಾಲ್ ಮಾರ್ಟಲ್ಲೇ ತೊಗೊಂಡಿದ್ದೀನಿ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿರುತ್ತೆ ಮತ್ತು ರೀಸನಬಲಾಗೂ ಸಿಗುತ್ತೆ. ಆಮೇಲೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಸೆಟ್ ವೈಸ್ ಸಿಗುತ್ತೆ. ಬಟ್ ಈ ಸಲ ಯಾಕೋ ಎರಡು ಟೈಮು ನನಗೆ ಸಿಗಲಿಲ್ಲ, ಏನೂ ತೊಗೊಳ್ದೇ ಹಾಗೆ ಬಂದೆ ನಾನು. ಸೊ ಮನೆಗೆ ಸ್ವಲ್ಪ ಇದು ಒಂದು ಸ್ವಲ್ಪ ಬಾಕ್ಸಸ್ ಬೇಕಿತ್ತು, ಅವಳ ಆಟ ಸಾಮಾನೆಲ್ಲ ಇಟ್ಕೊಳ್ಳೋಕ್ಕೆ ಬಾಕ್ಸ್ಗಳು ಬೇಕಿತ್ತು, ಅದನ್ನು ತೊಗೊಂಡು ಬಂದೆ.
ಇದೊಂದು ಬಾಕ್ಸ್ ತೊಗೊಂಡೆ ಗೈಸ್ ನಾನು. ಇದರಲ್ಲಿ ವಿಶಾಲ್ ಮಾರ್ಟಲ್ಲಿ ಚೆನ್ನಾಗಿದೆ. ಸೊ ಕಂಟೈನರ್ ನೀವು ವಿಶಾಲ್ ಮಾರ್ಟಲ್ಲಿ ಇದನ್ನು ತೊಗೋಬೋದು, ಕಮ್ಮಿಗಿತ್ತು ತ್ರೀ ಫಿಫ್ಟಿ ರುಪೀಸ್ಗೆ. ತುಂಬ ದೊಡ್ಡನೂ ಇದೆ ನೋಡಿ. ಇದು ಮಕ್ಳದ್ದು ಆಟ ಸಾಮಾನುಗಳು, ಇಲ್ಲಾಂದರೆ ಏನಾದರೂ ಬಟ್ಟೆಗಳು ಏನಾದರೂ ಹಾಕಿಡೋಕ್ಕೆ ಚೆನ್ನಾಗಿದೆ. ಸೊ ಇವಾಗ ಇಂಥದ್ದೆಲ್ಲ ಬೇಕಾಗತ್ತೆ ಅಂತ ಇದೊಂದು ತೊಗೊಂಡಿದ್ದೀನಿ. ಸೊ ಚೆನ್ನಾಗಿದೆ, ತ್ರೀ ಫಿಫ್ಟಿ ರುಪೀಸು. ಸೊ ಹಾಗೆ ಇದೊಂದು ಸ್ಲಿಪ್ಪರ್ ತೊಗೊಂಡೆ. ಇವಾಗ ಥಂಡಿ ಅಲ್ವಾ, ಮಳೆ ತುಂಬ, ಅದಕ್ಕೆ ಇದೊಂದು ತೊಗೊಂಡಿದ್ದೀನಿ. ಸೊ ಇನ್ನು ಬೇರೆ ಬೇರೆ ತೊಗೊಂಬಂದೆ. ಗ್ರಾಸರೀಸ್ ಎಲ್ಲ ತೊಗೊಂಬಂದ್ವಿ ಸ್ವಲ್ಪ. ನೀವು ನಾನು ಕೇಳ್ತಾ ಇರ್ತೀರಲ್ಲ ಹೇರ್ ಕೇರ್ ತೋರಿಸಿ ತೋರಿಸಿ ಅಂತ, ಬಟ್ ನಾನು ಯಾವುದೇ ರೀತಿ ಹೇರ್ ಕೇರ್ ಮಾಡಲ್ಲ. ನೋಡಿ, ಇದು ಶಾಂಪೂ ನಾರ್ಮಲ್, ನೀವೆಲ್ಲ ನಾರ್ಮಲ್ ಶಾಂಪೂಸ್ ಯೂಸ್ ಮಾಡಲ್ವಾ, ಹಾಗೆ ನಾನು ಯೂಸ್ ಮಾಡೋದು. ಇದೇ ಥರನೇ ಪ್ಯಾಕೆಟ್ ಪ್ಯಾಕೆಟ್ ತೊಗೊಂಡೇ ಬರೋದು, ಯಾವುದು ಫ್ಯಾನ್ಸಿ ಶಾಂಪೂಸ್ ಏನು ಯೂಸ್ ಮಾಡಲ್ಲ ನಾನು, ಕಂಡೀಷ್ನರ್ಸು ಏನು ಯೂಸ್ ಮಾಡಲ್ಲ. ಮೀರಾ ಅವಾಗಿಂದನೂ ಚಿಕ್ಕವಳಿಂದನೂ ಇದೇ ಯೂಸ್ ಮಾಡ್ತಿದ್ದೆ, ಮಧ್ಯದಲ್ಲಿ ಬಿಟ್ಟಿದ್ದೆ, ಇವಾಗ ಮತ್ತೆ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಶ್ಯಾಂಪೂಸು. ಹಾಗೆ ಇವಾಗ ಮೈಸೂರು ಬೇಳೆ ತೊಗೊಂಡು ಬರ್ತಾಯಿದ್ದೀವಿ. ನಮಗೂ ಕೂಡ ಹಾಗೆ ಪಾಪುಗೆ ಇವಾಗ ಸ್ವಲ್ಪ ರೈಸು ಮತ್ತು ಬೇಳೆ ಎಲ್ಲ ಹಾಕಿ ಇದು ಲೈಕ್ ಪ್ಯೂರಿ ಥರ ಇಲ್ಲ ಕಿಚಡಿ ಥರ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದು ತೋರಿಸ್ತೀನಿ, ಅದಕ್ಕೆ ಇದೊಂದು ತೊಗೊಂಬಂದೆ. ತುಂಬ ಒಳ್ಳೇದಿದು, ಮಕ್ಕಳಿಲ್ಲ ಅಂದ್ರೂ ಯೂಸ್ ಮಾಡಿ, ಕಮ್ಮಿಗೂ ಸಿಗುತ್ತೆ ನೋಡಿ. ಅರ್ಧ ಕೆ ಜಿಗಿದು ಐವತ್ನಾಲ್ಕು ರೂಪಾಯಿ ಅಂತಿದೆ ಅಪ್ಪ, ಎಮ್ ಆರ್ ಪಿ ಏಯ್ಟಿ ಅಂತಿದೆ. ಸೊ ಇದು ಸ್ವಲ್ಪ ಆಫರ್ ಚೆನ್ನಾಗಿ ಸಿಗುತ್ತೆ, ಸೊ ತೊಗೊಂಡು ಬರ್ತೀವಿ.
ಹಾಂ ಹಾಂ ನಮ್ಮ ಆಲ್ಪೆನ್ ಲಿವೆ, ನಿಮಗೆ ಯಾರಿಗೆಲ್ಲ ಇಷ್ಟ ಆಲ್ಪೆನ್ ಲಿವೆ? ನಾನಂತೂ ಚಿಕ್ಕ ವಯಸ್ಸಿಂದ ತುಂಬ ತಿಂತಾ ಇದ್ದೆ. ಸೊ ಈಗಲೂ ಸಿಗ್ತಾ ಇದೆ, ಅದಕ್ಕೆ ತೊಗೊಂಡು ಬರ್ತೀವಿ. ಸೊ ನನಗೆ ದೀಪುಗೆ ಇಬ್ಬರಿಗೂ ಇಷ್ಟ ಇದು, ನಮ್ಮ ಝೂಝುಗೂ ಇಷ್ಟ. <laughs> ಸೊ ಅಷ್ಟೇ.
ಪಾಪು ಈಗ ಒಂದೊಂದೇ ಹೆಜ್ಜೆ ಅಂಬೆಗಾಲು ಹಾಕೋಕ್ಕೆ ಈಗ ಸ್ಟಾರ್ಟ್ ಮಾಡ್ತಾಳೆ, ಇನ್ನೂ ಬರಲ್ಲ ಅವಳಿಗೆ. ಸೊ ಕೆಲವೊಂದು ಮಕ್ಕಳು ಆರು ತಿಂಗ್ಳಿಗೆ ಬಿದ್ದಿದ ತಕ್ಷಣವೇ ಅಂಬೆಗಾಲು ಹಾಕ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಸೊ ಕೆಲವೊಂದು ಮಕ್ಕಳು ಒಂಬತ್ತು ತಿಂಗ್ಳಿಗೆ ಇಡ್ತಾರೆ. ಈ ಥರ ನಾನಂತೂ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಅವಳು ಯಾವಾಗಾದರೂ ಅಂಬೆಗಾಲು ಹಾಕಲಿ, ಆರಾಮಾಗಿ ಅಂಬೆಗಾಲು ಹಾಕಲಿ ಅಂತ ಆರಾಮಾಗೇ ಇರ್ತೀನಿ. ಸೊ ಕೆಲವೊಬ್ಬರು ತುಂಬಾ ತಲೆ ಕೆಡ್ಸ್ಕೊತೀರಾ, ನಮ್ಮ ಪಾಪು ಈ ಥರ ಮೈಲ್ ಸ್ಟೋನ್ ರೀಚ್ ಮಾಡ್ತಿಲ್ಲ ಆ ಥರ ಅಂತ ತಲೆ ಕೆಡ್ಸ್ಕೊಬೇಡಿ. ನಿಮ್ಮ ಪಾಪು ಇನ್ನೊಂದು ಯಾವುದೋ ಒಂದು ಮೈಲ್ ಸ್ಟೋನ್ ತುಂಬಾ ಫಾಸ್ಟಾಗಿರುತ್ತೆ ಈ ರೀತಿ. ಸೊ ನಮ್ಮ ಪಾಪು ಹೆಂಗೆ ಅಂತ ಅಂದರೆ ಫೈವ್ ಮಂತ್ಸ್ ಎಂಡಿಂಗಲ್ಲೇ ಕುತ್ ಏನೂ ಸಪೋರ್ಟ್ ಇಲ್ಲದೆ ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಕೆಲವೊಂದು ಮಕ್ಕಳು ಸೆವೆನ್ ಮಂತ್ಸ್ ಆದರೂ ಸಪೋರ್ಟ್ ಇಲ್ಲದೆ ಕೂರೋಕ್ಕಾಗಲ್ಲ ಈ ರೀತಿ. ಸೊ ಎಲ್ಲದೂ ನಾರ್ಮಲ್, ನಿಮಗೆ ಇನ್ನೂ ಡಾಕ್ಟರ್ ಡಿಕ್ಲೈರ್ ಮಾಡಬೇಕಷ್ಟೇ. ಸೊ ಪಾಪು ಏನೋ ಮೈಲ್ ಸ್ಟೋನ್ ರೀಚ್ ಮಾಡ್ತಿಲ್ಲ, ಏನೋ ಅಬ್ನಾರ್ಮಲ್ ಇದೆ ಅಂತ ಹೇಳೋ ತನಕ ಮಕ್ಕಳು ನಾರ್ಮಲ್ಲೇ ಆಯಿತಾ. ಸೊ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಈಗ ಪಾಪು ಸಪೋರ್ಟ್ ಇಲ್ಲದೆ ಕೂರ್ತಾ ಇದ್ದಾಳೆ, ಸೊ ಅದನ್ನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗ್ತಿಲ್ಲ, ಆದಷ್ಟು ಬೇಗ ಕ್ಯಾಪ್ಚರ್ ಮಾಡಿಕೊಂಡು ತೋರಿಸ್ತೀನಿ ಆಯಿತಾ.
ಸೊ ಇದೆಲ್ಲ ಆಜಿಯೋ ಆಲ್ ಮಾಡೋಣ ಅಂತ ತೆಗ್ದು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಬೋರ್ಡ್ನ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ. ನನ್ನ ತಂಗಿ ಬಂದಿದ್ದಾಳೆ, ಅವಳು ಹೆಲ್ಪ್ ಮಾಡ್ತಾಳೆ ಎಲ್ಲ ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ. ನಂದು ಕಬೋರ್ಡ್ ಫುಲ್ಲು ಈ ಥರ ಕ್ಲೀನಾಗಿ ಮಡ್ಚಿಟ್ಕೊಂಡಿರ್ತೀನಿ, ಅಗೇನ್ ಆ್ಯಂಡ್ ಅಗೇನ್ ಆಗ್ತಾನೇ ಇರುತ್ತೆ ಗೈಸ್. ಅಪ್ಪ ನೋಡೋಕ್ಕಾಗಲ್ಲ, ಹಂಗಾಗಿರುತ್ತೆ. ಒಂದು ಎತ್ಕೊಳಕ್ಕೆ ಹೋಗಿ ಇನ್ನೊಂದು ಬಿದ್ದಿರುತ್ತಾ, ಅದನ್ನು ಬಿದ್ದಿದ್ದು ಮತ್ತೆ ಮಡಚಿ ಇಡೋಷ್ಟು ನನಗೆ ಪೇಷನ್ಸ್ ಇರಲ್ಲ. ಸೊ ಮತ್ತೆ ಅದನ್ನು ಹಾಗೆ ತುರ್ಕಿರ್ತೀನಿ, ಮತ್ತು ಇನ್ನೊಂದೇನೋ ಹಾಗೆ ತುರ್ಕಿರ್ತೀನಿ, ಹಾಗೆ ಆಗೋಗುತ್ತೆ. ಸೊ ನೋಡೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ಒಂದು ಸ್ವಲ್ಪ ದಿನ ಚೆನ್ನಾಗಿರುತ್ತೆ. ಸೊ ಯಾವಾಗಲೂ ಹೀಗೆ ಆಗುತ್ತೆ. ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತ ಅಂದರೆ ನನಗೆ ಅದಕ್ಕೆ ಯೋಚನೆ ಮಾಡ್ತಾಯಿದ್ವಿ. ಈ ಸ್ಯಾರಿ ಕವರ್ಸ್ ಬರುತ್ತಲ್ಲ, ಅದನ್ನು ತರಿಸಿದ್ರೆ ಮ್ಯಾಕ್ಸಿನೇ ಒಂದು ಕಡೆ, ಲೆಗಿನ್ಸ್ ಒಂದು ಕಡೆ, ಇದು ಚೂಡಿದಾರ್ಸೆ ಒಂದು ಕಡೆ, ಎಲ್ಲದೂ ಟಾಪ್ಸು ಜೀನ್ಸ್ ಎಲ್ಲ ಒಂದೊಂದೊಂದೊಂದರಲ್ಲಿ ಹಾಕಿಟ್ಬಿಟ್ರೆ ಆವಾಗ ನಮಗೆ ರಗಳೆ ಇರಲ್ಲ. ಒಂದು ಕವರ್ ತೊಗೊತೀವಿ, ಎತ್ಕೋತೀವಿ, ಹಾಗೆ ಇಡ್ತೀವಿ, ನೋಡೋಕ್ಕೂ ಕ್ಲೀನಾಗಿ ಕಾಣಿಸುತ್ತೆ. ನಮ್ಮಂಥವ್ರಿಗೆ ಇದೇ ಒಂದು ಫೈನಲ್ ಇದು ಏನದು ಸೊಲ್ಯೂಷನ್ ಅನಿಸುತ್ತೆ. ಸೊ ಹಾಗೆ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಮಡ್ಚಿಡ್ತಾ ಇದ್ದೀವಿ ಸದ್ಯಕ್ಕೆ.
ಪಾಪಣಿ ಆ ಹಾನೇ.
ಬನ್ನಿ, ಈಗ ನೀವೆಲ್ಲ ನಂಗೆ ಡಿ ಎಮ್ ಮಾಡಿದ್ರಲ್ಲ, ಟ್ಯೂಸ್ಡೇ ಶಿವಮೊಗ್ಗದಲ್ಲಿ ಒಂದು ಸ್ಯಾರಿ ಮೇಳ ರತ್ನಂ ಸಿಲ್ಕ್ಸ್ ಅವರು ಬರ್ತಾ ಇದ್ದಾರೆ, ಹೋಗಿ ವಿಸಿಟ್ ಮಾಡಿ ಬನ್ನಿ, ಚೆನ್ನಾಗಿರುತ್ತೆ ಅಂತ ತುಂಬ ಜನ ಮೆಸೇಜ್ ಮಾಡಿದ್ರಿ. ಬಟ್ ನನಗೆ ಮುಂಚೆನೇ ಗೊತ್ತಿತ್ತು, ಯಾಕೆಂದರೆ ನಮ್ಮಮ್ಮ ಚೀಟಿ ಹಾಕಿದ್ರು, ಅದರಿಂದ ಗೊತ್ತಿತ್ತು. ಸೊ that ಹೋಗಬೇಕು ಅಂತ ಫಿಕ್ಸ್ ಆಗಿದ್ವಿ. ಲಾಸ್ಟ್ ಟೈಮ್ ಕೂಡ ಇವರು ಹಾಕಿದರು. ಲಾಸ್ಟ್ ಟೈಮು ಇದೇ ಥರ ಫಜೀತಿ ಆಗಿತ್ತು. ಅದಕ್ಕೋಸ್ಕರ ಅವ್ರು ಕೊಟ್ಟಿರೋ ಒಂದು ಪಬ್ಲಿಸಿಟಿಗೆ, ಅವ್ರಿಗಿರೋ ಒಂದಷ್ಟು ಪಬ್ಲಿಸಿಟಿಗೆ ಅವರು ತುಂಬಾ ದೊಡ್ಡ ಹಾಲ್ ಇಲ್ಲ ಛತ್ರ ತೊಗೊಂಡು ಅವರು ಮಾಡಬೇಕಿತ್ತು. ಪಾಪ ಇಲ್ಲಿ ಇಷ್ಟು ಜನ ಇದ್ದಾರೆ, ಒಳಗೆ ಹೋಗೋಕ್ಕೂ ಆಗ್ತಿಲ್ಲ, ಒಳಗಿರೋರು ಹೊರಗೂ ಬರೋಕ್ಕಾಗ್ತಿಲ್ಲ. ಸೊ ಆಲ್ಮೋಸ್ಟ್ ಇವರೆಲ್ಲ ನಿಂತಿದ್ದಾರಲ್ಲ, ಇವರೆಲ್ಲ ಹತ್ತುವರೆಯಿಂದ ನಿಂತಿದ್ರು, ಅಂದರೆ ಟೂ ಅವರ್ಸ್ ವೆಯ್ಟ್ ಮಾಡಿದ್ದಾರೆ. ಸೊ ನಾವು ಮಧ್ಯಾಹ್ನ ಹೋಗಿದ್ವಿ, ಟೂ ಅವರ್ಸ್ ವೆಯ್ಟ್ ಮಾಡಿದ್ರು ಅವ್ರಿಗೆ ಇನ್ನೂ ಒಳಗೋಗಿ ಏನೂ ತೊಗೊಳಕ್ಕಾಗಿರಲಿಲ್ಲ. ಸೊ ನೋಡಿಬಿಟ್ಟು ನಮಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂತು, ಅಷ್ಟು ಕಾಯೋಷ್ಟು ಪೇಷನ್ಸ್ ಇರಲಿಲ್ಲ, ನಾನು ಬಂದುಬಿಟ್ಟೆ. ಸೊ ಇವ್ರು ನನ್ನ ಸಬ್ಸ್ಕ್ರೈಬರ್, ವೆರಿ ಫ್ರೆಂಡ್ಲಿ ಆಯಿತಾ ಇವರು, ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಬಂದರು. ಸೊ ಅವ್ರದ್ದೊಂದು ವಿಡಿಯೋ ತೊಗೊಂಡೆ.
ತುಂಬ ಜನ ನನಗೆ Instagram ಲ್ಲಿ ಮೆಸೇಜ್ ಮಾಡಿದ್ರಿ, ರತ್ನಂ ಸಿಲ್ಕ್ಸ್ ಅಂತ ಒಂದು ಫೇಮಸ್ ಸ್ಯಾರಿ ಶಾಪ್ ಅದು, ಬ್ಯಾಂಗ್ಳೂರಲ್ಲೂ ಇದೆ, ಹಾಸನಲ್ಲೂ ಇದೆ. ಅವ್ರದ್ದು ಶಿವಮೊಗ್ಗದಲ್ಲಿ ಒಂದು ಎಕ್ಸಿಬಿಷನ್ ಥರ ಅವ್ರದ್ದು ಫುಲ್ ಸ್ಟಾಕ್ಸ್ನ ತೊಗೊಂಬಂದು ಶಿವಮೊಗ್ಗದಲ್ಲಿ ಹಾಕಿ ಎಕ್ಸಿಬಿಷನ್ ಥರ ಮಾಡಿದರು. ಲೈಕ್ ಸೀರೆ ಮೇಳ ಥರ ಆ ಥರ ಏನೋ ಮಾಡಿದರು. ನಾನು ಅವ್ರಿಗೆ Instagram ಲ್ಲಿ ಫಾಲೋ ಮಾಡ್ತಿದ್ದೆ, ನನಗೆ ಗೊತ್ತಿತ್ತು, ಅದಕ್ಕಿಂತ ಮುಂಚೆನೇ ಗೊತ್ತಿತ್ತು. ಏನಕ್ಕೆ ಅಂತ ಅಂದರೆ ನಮ್ಮಮ್ಮ ಡೈ ತಿಂಗಳ ತಿಂಗಳ ಸೈ ಸೀರೆದು ಚೀಟಿ ಅಂತ ಕಟ್ತಾರೆ. ಆ ಚೀಟಿಯಲ್ಲಿ ಫುಲ್ ಅದು ಒಂದು ಇಷ್ಟು ಅಮೌಂಟ್ ಅಂತ ಆದಮೇಲೆ ಇಷ್ಟು ವರ್ಷ ಕಟ್ಟಿದ್ಮೇಲೆ ಒಂದೊಂದು ಒಂದೊಂದು ವರ್ಷಕ್ಕೆ ಇಷ್ಟಿಷ್ಟು ಅಂತ ಇರುತ್ತೆ, monthly monthly. So monthly monthly ಕಟ್ಕೊಂಡು ಹೋಗೋದು. ಸೊ ಅದಷ್ಟು ಅಮೌಂಟ್ ಆದಮೇಲೆ ಅವರೇ ಏನು ಚೀಟಿ ಕಟ್ಟಿಸ್ಕೊಂಡಿರ್ತಾರಲ್ಲ ಅವರೇ ಕಾರು ಇಲ್ಲ ಅಂದರೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅವ್ರದ್ದೇ ಇರುತ್ತೆ. ಕರ್ಕೊಂಡೋಗಿ ನಮಗೆ ಕಂಚಿ ಇದೆ ಅಲ್ಲ, ಕಂಚಿಗೆ ಕರ್ಕೊಂಡೋಗಿ ಅಲ್ಲೇ ನಮಗೆ ಯಾವ್ಯಾವ ಸ್ಯಾರಿ ಬೇಕು, ಅವರು ನಾವು ಕೊಟ್ಟಿದ್ದ ದುಡ್ಡಿಗೆ ಇನ್ನೂ ಎಕ್ಸ್ಟ್ರಾ ಎಷ್ಟೋ ಕೊಡ್ತಾರೆ. ಆಮೇಲೆ ಅವರಿಗೆಲ್ಲ ಪರಿಚಯ ಇರ್ತಾರೆ, ಕಮ್ಮಿಗೆ ಸ್ಯಾರಿ ಸಿಗುತ್ತೆ, ಈ ಥರ ಏನೋ ಇರುತ್ತೆ ಅವ್ರದ್ದು, ನಮಗೆ ಗೊತ್ತಿಲ್ಲ. ಸೊ ಅದೇ ಥರದ ಚೀಟಿ ಇದಕ್ಕೆ ನಾವು ಕೂಡ ನಮ್ಮಮ್ಮನೂ ಕೂಡ ಒಂದು ವರ್ಷದಿಂದ ಕಟ್ತಾಯಿದ್ರು. ಸೊ ಅವರು ಹೇಳಿದರು ನಮಗೆ, ಈ ಥರ ರತ್ನಂ ಸಿಲ್ಕ್ಸ್ ಬರುತ್ತೆ, ಬೇಕಾದ್ರೆ ನೀವು ಅಲ್ಲಿ ಹೋಗು ಕೂಡ ತೊಗೋಬೋದು ಅಂತ ಹೇಳಿದರು. ಓಕೆ ಹಂಗೆ ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ಅವ್ರದ್ರಲ್ಲಿ ನಿಮಗೆಲ್ಲ ಗೊತ್ತು ಮೈಸೂರು ಸಿಲ್ಕ್ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮಮ್ಮ ಅದಕ್ಕೆ ಒಂದು ವರ್ಷದಿಂದ ಕಟ್ತಾಯಿದ್ರು ತಗೊಳ್ಳೋಣ ಅಂತ. ಬಟ್ ಹೋಗಿದ್ವಿ, ನಾನು ನಿಮ್ಗೆ ವೀಡಿಯೋ ಹಾಕ್ತೀನಿ ಆಮೇಲೆ ನೋಡಿ. ಸೊ ತುಂಬ ಚಿಕ್ಕ ಹಾಲ್ ಅದು ಆಯಿತಾ. ಅವರು Instagram ಲ್ಲಿ ಅದನ್ನೇ ಮೆನ್ಷನ್ ಮಾಡಿದ್ದಾರೆ, ಲಾಸ್ಟ್ ಟೈಮ್ ಇದೇ ಥರ ಪ್ರಾಬ್ಲಮ್ ಆಯಿತು ಅಂತ, ನಾವಿವಾಗ ಒಬ್ ಒಬ್ಬರೇ ಬರ್ತಾಯಿದ್ದೀವಿ, ದೊಡ್ಡ ಹಾಲ್ ಮಾಡಿದ್ದೀವಿ ಅಂತ. ಸಿಕ್ಕಾಬಟ್ಟೆ ಚಿಕ್ಕ ಹಾಲ್ ಅದು. ಚಿಕ್ಕ ಹಾಲ್ ಜೊತೆಗೆ ಸಿಕ್ಕಾಬಟ್ಟೆ ಪಬ್ಲಿಸಿಟಿ ಮಾಡಿದ್ರು. ನೀವೇ ನಂಗೆ ಎಷ್ಟೊಂದು ಜನ ಕಳಿಸಿದ್ರಿ. ಅಲ್ಲಿ ಹೋಗ್ತೀವಿ, ಫುಲ್ಲು ರಶ್ಶು, ಒಳಗೆ ಹೋಗೋಕ್ಕೆ ಒಂದು ಸಾವಿರ ಜನ ಇದ್ದಾರೆ. ತುಂಬ ಸಣ್ಣದು, ಅದ್ರ ಅದರಲ್ಲಿ ಒಂದು ಹಾರ್ಡ್ಲಿ ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸ್ ಒಳಗೆ ಹೋಗ್ಬೋದಷ್ಟೇ. ಎರಡು ಸಾವಿರ ಜನ ಇದ್ದರು ಅಲ್ಲಿ, ಅಷ್ಟು ಜನ ಇದ್ದರು. ನಮಗೆ ನೋಡಿ ಸಿಕ್ಕಾಬಟ್ಟೆ ಇದಾಯಿತು. ನಾನು ಪಾಪಗೂ ಬೇರೆ ಕರ್ಕೊಂಡು ಹೋಗಿದ್ದೆ. ಸೊ ಅವ್ರು ಯಾವ್ದಾರೋ ಒಂದು ಹಾಲು ಚೌಟ್ರಿಯಲ್ಲಿ ಹಾಕಿದರೆ ಚೆನ್ನಾಗಿರ್ತಿತ್ತು.
ಅಲ್ಲೇನಮ್ಮ ಹೆಂಗಿತ್ತು ಅಲ್ಲಿ?
ಹೌದು ಹೌದು, ತುಂಬ ರಶ್ ಇತ್ತು. ಇದು ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರ ಜನದ ಮೇಲಿತ್ತು.
ಸಿಕ್ಕಾಪಟ್ಟೆ ರಶ್ ಇತ್ತು. ಇದ್ರು.
ಆಗ ಆಗ ಆಗಿಲ್ಲ ನಮಗೆ, ಪಾಪು ಕರ್ಕೊಂಡು ಹೋಗಿರೋದಕ್ಕೆ ವಾಪಸ್ ಬಂದ್ವಿ.
ಹ್ಞೂ ಬಂದ್ವಿ. ನಾವು ಒಂದೇ ಕಾರಣ ಚೀಟಿ ಹಾಕಿದ್ರು ನಮ್ಮಮ್ಮ ಅನ್ನೋದಕ್ಕೆ ಹೋಗಿದ್ವಿ.
ಹೌದು.
ಹೋಗೋಣ ಮತ್ತಿನ್ನೇನು ಕಂಚಿ ತನಕ ನಾನು ಹೋಗೋಕ್ಕಾಗಲ್ಲ ಪಾಪನ ಇಟ್ಕೊಂಡು ಅಂತ ಇಲ್ಲೇ ನೋಡೋಣ ಬಾ ಅಂತ ಕರ್ಕೊಂಡು ಹೋಗಿದ್ರು. ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು. ತುಂಬ ಜನ ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಹೋಗಿದ್ದೆ. ವೀಡಿಯೋ ಮಾಡ್ಕೊಂಡು ಬರೋಣ, ಇಲ್ಲ ಒಂದು ಯಾವುದಾದ್ರೂ ಒಳ್ಳೆ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಬರೋಣ ಅಂತಲೇ ಹೋಗಿದ್ದೆ, ಅವ್ರ ಹತ್ರ ಚೆನ್ನಾಗಿರುತ್ತೆ ಅಂತ. ಬಟ್ ಹಿಂಗಾಯಿತು. ಅಲ್ಲೇ ಯಾವಾಗಾದರೂ ಇವಾಗ ನಮ್ಮ ಅಮ್ಮ ಹೆಂಗಿದ್ರು ಹೋಗೇ ಹೋಗ್ತಾರೆ. ಆಗಸ್ಟ್ ಇಲ್ಲ ಸೆಪ್ಟೆಂಬರಲ್ಲಿ ಅವರಿಗೆ ಕರ್ಕೊಂಡು ಹೋಗ್ತಾರೆ. ಚೀಟಿ ಹಾಕಿದಾರಲ್ಲ ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಆವಾಗ ಅವರೇ ತೊಗೊಂಡು ಬರ್ತಾರೆ. ಸೊ ಈ ಥರ ನಾವು ಹಾಗೆ ಮಾಡೋದು. ವರ್ಷ ವರ್ಷ ಸೀರೆ ಚೀಟಿ ಅಂತ ಕಟ್ತೀವಿ. ಒಂದೇ ಸಲ ಕಾಸ್ಟ್ಲಿ ಸೀರೆ ಯಾವುದಾದ್ರು ಚೆನ್ನಾಗಿರೋ ಸೀರೆ ತೊಗೊತೀವಿ, ಈ ಥರ ಮಾಡ್ತೀವಿ. ಸೊ ನೋಡೋಣ, ಹಾಗಾಯಿತು ಅಷ್ಟೇ ಇದ್ರದ್ದು ಅಪ್ಡೇಟು. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಕೆಲವು ಸಲ ಹೀಗಾಗುತ್ತೆ. ಬಟ್ ಎರಡು ಟೈಮು ಅವರು ಬಂದಾಗ ಶಿವಮೊಗ್ಗದಲ್ಲಿ ಇದೇ ಥರ ಆಯಿತು. ಏನು ಪ್ರಾಬ್ಲಮ್ ಆಯಿತೋ ಏನೋ ಗೊತ್ತಿಲ್ಲ, ತುಂಬ ಜನ ಡಿಸಪಾಯಿಂಟ್ ಮಾಡ್ಕೊಂಡೇ ಹೋದರು ಅಂತ ಹೇಳ್ಬೋದು. ಹೋಗಲಿ ಬಿಡಿ, ಹಾಸನ್ಗೆ ಹೋಗಿ ತೊಗೊಂಬಂದರೆ ಆಯಿತು ಅಲ್ವಾ. ಆಮೇಲೆ ನಮ್ಮ ಮನೆ ಹತ್ರ ನೋಡಿ ಎಷ್ಟು ಚೆನ್ನಾಗಿ ರೈನ್ಬೋ ಬಂದಿತ್ತು, ಫುಲ್ ರೈನ್ಬೋ ಅಂತಾರಲ್ಲ, ಸೊ ಅದು ಬಂದಿತ್ತು. ಅದಕ್ಕೋಸ್ಕರ ಕ್ಯಾಪ್ಚರ್ ಮಾಡಿಕೊಂಡೆ. ನಾನು ಬ್ಯಾಕ್ ಟು ಬ್ಯಾಕ್ ಒಂದೇ ಥರ ವ್ಲಾಗ್ ಹಾಕೋದು ಸರಿ ಹೋಗಲ್ಲ ಅಂತ ನಾನು ಇಲ್ಲಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಲಾಸ್ಟ್ ವೀಡಿಯೋದಲ್ಲಿ ದೇವಸ್ಥಾನಕ್ಕೆ ಹೋಗೋದು ವ್ಲಾಗ್ ಹಾಕಿದ್ದೆ. ಸೊ ಅದೇ ದೇವಸ್ಥಾನಕ್ಕೆ ಅಗೇನ್ ನಾವು ನಿನ್ನೆ ಹೋಗಿದ್ವಿ ವೆಡ್ನೆಸ್ಡೇ. ಯಾಕೆ ಅಂತ ಅಂದರೆ ಸಡನ್ನಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದು. ನಾನು ಒಂದು ಪಾಪು ಅಂದರೆ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯ್ತಲ್ಲ, ಆವಾಗೊಂದು ಒಂದು ಹರಕೆನೋ ಇಲ್ಲ ಏನೋ ಹೇಳ್ಕೊಂಡಿರ್ತೀವಿ ಅಂತ ಇರುತ್ತಲ್ಲ, ಹೇಳ್ಕೊಂಡಿರ್ತೀವಲ್ಲ, ಹೇಳ್ಕೊಂಡ್ರೆ ಚೌಡಮ್ಮ ದೇವಿ ದೇವರಿಗೆಲ್ಲ ಆದರೆ ಕೋಳಿ ಮಾಡ್ತಾರೆ, ಕುರಿ ಮಾಡ್ತಾರೆ, ಈ ರೀತಿ ನಾವು ಅಷ್ಟೇ ಹಾಗೆ ಕೇಳಿಕೊಂಡು ಬಂದಿದ್ದೆ. ಸೊ ಅದೇ ರೀತಿ ನಡೆಸ್ತಾ ಇದ್ದೀವಿ ಇವಾಗ ಅಷ್ಟೇ. ಅಲ್ಲೋಗಿ ಎಲ್ಲ ಮಾಡಿಕೊಂಡು ನಾವು ಜಸ್ಟ್ ಕೋಳಿ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದೆ. ಸೊ ಎಲ್ಲ ಪೂಜೆ ಮಾಡಿಕೊಂಡು ಬಂದ್ವಿ. ಅಲ್ಲೇ ಇರೋರು ಏನು ಮಾಡ್ತಾರೆ, ಅಲ್ಲೇ ಅಡುಗೆ ಮಾಡಿ ದೇವರಿಗೆ ಇದು ಅಲ್ಲೇ ಎಡೆ ಕೊಟ್ಬಿಟ್ಟು ಬರ್ತಾರೆ. ಸೊ ಈ ಕಡೆ ಹಿಂಗೆ ನಮ್ಮ ಥರ ದೂರ ಇರೋರು, ಅಂದರೆ ದೂರ ಅಂದರೆ ಶಿವಮೊಗ್ಗ ಆ ಕಡೆ ಈ ಕಡೆ ಇರೋರು ಏನು ಮಾಡ್ತಾರೆ, ಸೊ ಅವರೇ ಒಂದು ಕಳಸ ಕಳಸಕ್ಕೆ ನೀರು ಕೊಡ್ತಾರೆ, ಮತ್ತು ಅರಿಶಿನ ಕುಂಕುಮ ಹೂವು ಎಲ್ಲ ಕೊಟ್ಟಿರ್ತಾರೆ. ಅದನ್ನು ಇಟ್ಬಿಟ್ಟು ಅದ್ರ ಮುಂದೆ ನಾವು ದೇವರಿಗೆ ಈ ರೀತಿ ಎಡೆ ಹಾಕಬೇಕು. ನಾವು ಎಡೆ ಅಂತಲೇ ಹೇಳೋದು, ನೈವೇದ್ಯ ಅಂತ ಹೇಳಲ್ಲ. ಸೊ ಎಡೆ ಹಾಕಬೇಕು. ಹಾಕಿದ್ಮೇಲೆ ಪೂಜೆ ಮಾಡಿಬಿಟ್ಟು ನಾವು ಊಟ ಮಾಡೋದು. ಈ ರೀತಿ ನಾವು ಮಾಡೋದು, ಓಕೆನಾ.
ಹಾಗೆ ಕರ್ಪೂರನ ಬೆಳಗಿ ನೈವೇದ್ಯ.
ಸೊ ಚೌಡಮ್ಮಂಗೆ ಖಾರ ಅಡುಗೆ ಮಾಡೋರು ಇದೇ ರೀತಿ ಮಾಡ್ತಾರೆ. ಸೊ ನಾವು ಕೂಡ ಇದೇ ರೀತಿ ಮಾಡ್ಕೊಂಡು ಹೋಗೋದು. ನಾವೇನೋ ಒಂದು ಹೇಳ್ಕೊಂಡಿರ್ತೀವಿ, ಅದು ಆದಾಗ ದೇವರಿಗೆ ನಾವು ಇದನ್ನ, ನಾ ಪಾಪು ಹೊಟ್ಟೆಲಿದ್ದಾಗ ನಾನು ಕೇಳ್ಕೊಂಡಿದ್ದೆ. ಸೊ ಅದೆಲ್ಲ ಪಾಪುನೂ ಹುಟ್ಟಿದ್ಲು, ಅವಳು ಆರೋಗ್ಯವಾಗಿ ಹುಟ್ಟಿದ್ಲು, ಎಲ್ಲ ಆಯಿತು. ಸೊ ನಾನು ಅದನ್ನು ಹರಕೆನ ತೀರಿಸ್ದಂಗೆ ಲೆಕ್ಕ, ಓಕೆನಾ. ಆಮೇಲೆ ನಾವು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀವಲ್ವ, ಸೊ ವೆರೈಟಿ ಮಾಡಿದ್ದೆ. ಸ್ವಲ್ಪ ಬಿರಿಯಾನಿ, ಕಬಾಬ್ ಮಾಡಿದ್ದೆ, ಮತ್ತು ಗ್ರೀನ್ ಕಲರ್ ಗೊಜ್ಜು ಮತ್ತು ರೊಟ್ಟಿ ಇಷ್ಟನ್ನು ಮಾಡ್ಕೊಂಡಿದ್ವಿ.